ಕೈಯಲ್ಲಿದೆ ಗೋಟು, ನಮ್ ಬಾಸು ವಿರಾಟ್.
ಪವರ್ ಪ್ಲೇಗೆ ಪರ್ಫೆಕ್ಟು, ಓಪನರ್ ಬರೋ ಸಾಲ್ಟು.
ಇಂಪ್ಯಾಕ್ಟ್ ಪ್ಲೇಯರ್ ದೇವದತ್ತು, ಕರ್ನಾಟಕದ ಸಂಪತ್ತು.
ಕಿಂಗ್ ಇದ್ರೆ ಗ್ರೌಂಡ್ ಅಲ್ಲಿ, ಮ್ಯಾಚ್ ನಮ್ಮ ಕೈಯಲ್ಲಿ.
ಡೇವಿಡ್ ಜಿತೇಶು ಭಯಾನಕ ಫಿನಿಶು.
ಬರ್ಲಿ ಸ್ಪಿನ್ ಬೌಲರ್, ಕಾಯ್ತಾವ್ ನಮ್ ಪಟಿದಾರರು.
ಸ್ವಪ್ನಿಲ್ ಕೃಣಾಲು ಮಾಡ್ತಾರ ನೋಡಿ ಕಮಾಲು.
ಕ್ರೀಸಲ್ಲಿ ಇದ್ರೆ ಲಿವಿಂಗ್ ಸ್ಟೋನ್, ಆಪೋನೆಂಟ್ಸ್ ಗೆ ಡೇಂಜರ್ ಮ್ಯಾನ್.
ಜೆರ್ಸಿ ನಂಬರ್ 18, ನಮ್ ಬಾಸು ವಿರಾಟ್.
ಹೇಟರ್ಸ್ ಇರ್ಬೇಕು ಗಪ್ಚುಪ್ಪು, ಬೆಂಕಿ ನಮ್ ಬ್ಯಾಕಪ್.
ಬಾಲಿಂಗ್ ನಲ್ಲಿ ಭುವನೇಶ್ವರ್, ಜೋಶ್ ದಯಾಳ್ ಸೂಪರ್.
ಬ್ಯಾನ್ ಆಗೋದ್ರಲ್ಲಿ ಚೆನ್ನೈ ಸೂಪರ್, ಈ ಸಲ ಕಪ್ ಎತ್ತೋದ್ ಬೆಂಗಳೂರು.
ಕಿಂಗ್ ಇದ್ರೆ ಗ್ರೌಂಡ್ ಅಲ್ಲಿ, ಮ್ಯಾಚ್ ನಮ್ಮ ಕೈಯಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂ RCB support ಕಾಯಮ್ಮು. ನಮ್ ಕೋಚ್ ಫ್ಲವರ್, RCB fans fire.